ಈಗ ಅವರು ಆರ್ ಬಿ ಐ ಹೇಳಿದ್ದಾರೆ ಆದ್ರ ಪ್ರಕಾರ ಬೆಳಿಗ್ಗೆ ಎಂಟು ಸಾಯಂಕಾಲ ಆರು ಗಂಟೆ ಅದನ್ನ ಆರು ಗಂಟೆ ನಂತರ ಯಾವುದೇ ಕಾರಣಕ್ಕೂ ನೀವು ನನ್ನ ಇಷ್ಟು ಹೆಣ್ಮಕ್ಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆ ಹೋಗಿ ಹೋಗ್ಬೇಡ್ರ ನಾನು ಬ್ಯಾಂಕಲ್ಲಿ ಕೆಲಸ ಮಾಡಿ ಹೋಗಿದ್ದೀನಿಗಾಡಿ ಬಂದೀನಿ ಹಂಗೆ ಹೇಳ್ಬೇಡ್ರಿ ಎಲ್ಲರಿಗೂ ಒಂದೇ ನ್ಯಾಯ ಇರಲಿ ಅವ್ರಿಗೆ ಕೊಡ್ಸೋನು ಅವ್ರಿಗೆ ಅವಕಾಶ ಕೊಡ್ಸೋ ಇವ್ರಿಗೆ ಹೇಳೋದು ಬೇಡ ಟೈಮಿಗೆ ನಾವು ಹೊರಗಡೆ ಹೋಗಿದೀವಿ ಅಂತ ನನಗೆ ಒಂದು ನೂರು ಕಿಲೋಮೀಟ್ರ್ ಹೊರಗೆ ಇರ್ತೈತಿ ನಾವು ಸಾಯಂಕಾಲ ಮನೆಗೆ ಹೋಗಿ ಬಂದಿದ್ದೀವಿ ನಾನು ಹೋಗಿದ್ದೀನಿ ನೀವು ಹೋಗ್ತೀರಿ ಎಲ್ಲ ನೋಡ್ತಾರೆ ಮಿಸ್ ಮನೆಟ್ ಈಗ ಅವರು ಆರ್ ಬಿ ಐ ಹೇಳಿದ್ದಾರೆ ಆದ್ರ ಪ್ರಕಾರ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಆರು ಗಂಟೆ ಅದನ್ನ ಆರು ಗಂಟೆ ನಂತರ ಯಾವುದೇ ಕಾರಣಕ್ಕೂ ನೀವು ನನ್ನ ಇಷ್ಟು ಹೆಣ್ಮಕ್ಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆ ಹೋಗಿ ಹೋಗಬೇಡ ಅದ್ರ ಮಧ್ಯೆ ನೀವು ಅದನ್ನು ಫಾಲೋಅಪ್ ಮಾಡಿಕೊಡಿ ಬೇಡ ಅಂತಲೇ ಆಗೋದಿಲ್ಲ ಬಟ್ ನೀವು ಹೆಣ್ಮಕ್ಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆಗಡೆ ಹೋಗಬೇಡ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಎರಡು ಟೈಮಿಗೆ ಹೋಗಿ ಅವ್ರಿಗೆ ಕೇಳ್ರಿ ಕರೆಕ್ಟಾಗಿ ಏನಿದೆ ನಿಂತ್ಕೊಂಡು ನಿಮ್ಮ ಸಾಲ ಮಾಡಿ ಅದನ್ನು ರಿಪೇರಿ ಮಾಡಬಹುದು ಆರು ಗಂಟೆ ನಂತರ ಹೋಗಿ ಕಿಪ್ ಮಾಡಬಾರ್ದು ಒಂದು ಎರಡನೇದು ಸಾಲ ನೀವು ಕೊಟ್ಟಿರೋದು ಸಂಘದ ಸದಸ್ಯರ ಹೆಸರು ಮೇಲ್ಗಡೆ ಅದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಯಾವುದೇ ಅವರ ಬೆಲೆ ವಸ್ತುಗಳನ್ನು ನಿಮ್ಮ ಕಬ್ಜಾ ತೊಗೊಳ್ಳುವಂಥದ್ದಾಗಲಿ ಅದೆಲ್ಲ ಮಾಡತಕ್ಕದಲ್ಲ ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ ಮ ಮಾಡ್ತಕ್ಕದ್ದಲ್ಲ ಮಾಡಿದರೆ ನಾವು ಪುನಲ್ ಕೇಸ್ ಮಾಡ್ತೀನಿ ಆಮೇಲೆ ಅರ್ಥ ಆಗ್ತಿದ್ದೀವಿ ಎರಡನೇದು ಮೂರನೇದು ಈಗ ಅವ್ರು ಹೇಳಿದರು ನಿಮಗೆ ಲೀಗಲಿ ಮಾಡಿ ಅಂತೇಳಿದ್ರು ನೀವು ಒನ್ ಟೈಮ್ ಎಡ್ ಟೈಮ್ ನಿಮಗೆ ನೋಟಿಸ್ ಕೊಡೋಕೆ ಅವಕಾಶ ಇದೆಯಾ ಸೆಂಡ್ ದಮ್ ನೋಟಿಸ್ ಒನ್ ಟೈಮ್ ಟು ಟೈಮ್ ತ್ರೀ ಟೈಮ್ ಕಟ್ಟಿದ್ರು ಸರಿ ಕಟ್ಲಿಕ್ಕೆ ಅನಿಸಿದ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ ಯಾರು ಕಟ್ಟೋದಿಲ್ಲ ಅವ್ರಿಗೆ ಅರ್ಥ ಆಗ್ತಿದೆ ಯಾರು ಸಾಲ ಕಟ್ಟೋದಿಲ್ಲ ಅವ್ರಿಗೆ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ ನಿಮ್ಮದು ಎಲ್ಲ ಸಿವಿಲ್ ಸ್ಕೋರು ನಿಮ್ಮದು ಆನ್ಲೈನ್ ಇರೋದ್ರಿಂದ ನಿಮಗೆಲ್ಲರಿಗೆ ಗೊತ್ತಾಗ್ತದೆ ಲೆಟ್ ದೆಮ್ ಬಿಡ್ರಿ ಅವ್ರನ್ನ ಕೊಡಬೇಡ್ರಿ ಅವ್ರಿಗೆ ಸಾಲ ತಾನೇ ಅವ್ರಿಲ್ ಹೋಗ್ತಾರೆ ಹೋಗ್ಲಿ ಯಾರ ಹತ್ರ ತಗೊಳ್ತಾ ಹೋಗಿ ಅವ್ರು ಜೂನ ಹೆಂಗ್ ನಡೆಸ್ಕೊಳ್ತಿದ್ದೆ ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ ನೀವು ನೆಕ್ಸ್ಟ್ ಸಂಘ ಮಾಡಬೇಕಾದ್ರೆ ಆ ಸಂಘದಲ್ಲಿ ಯಾರಿದ್ದಾರೆ ನಿಮಗೆ ಸಿವಿಲ್ ಸ್ಕೋರ್ ಹೋದವರು ನಿಮಗೆ ಬಾಕಿ ಬಿದ್ದವರು ಎನ್ ಪಿ ಆದಂಥವ್ರು ಯಾರಾದರೂ ಇದ್ದರೆ ಅವ್ರನ್ನ ಹೊರಗೆ ಇಟ್ಬಿಡ್ರಿ ಅವ್ರನ್ನ ಬಿಟ್ಟು ಬರೀ ಸಾಲ ಕೊಡ್ತೀವಿ ಅಂತ ಹೇಳಿ ತಾನೇ ಬರ್ತಾರೆ ಅವರು ಒಂದು ಮೂರನೇದು ಸಾಲ ತಗೊಳ್ಳುವಂಥ ವ್ಯಕ್ತಿಗೆ ನೀವು ಹೇಳಬೇಕು ಸ್ವಲ್ಪ ನೀವು ಹೇಳಿದ್ರಾಗಲೇ ನಾನು ಅವ್ರ ಹೆಸರಲ್ಲೂ ತೊಗೊಳ್ತೇನೆ ಇವರು ಮೀಡಿಯಾದ ಹೆಸರುಲ್ಲೂ ತೊಗೊಳ್ತೇನೆ ಬಾರಿ ಗಿಡರ ಹೆಸ್ರು ತೊಗೊಳ್ತೇನೆ ಅಂತ ಹೇಳಿ ಅದನ್ನ ಯಾಕೆ ನೀವು ಅವಕಾಶ ಇದ್ದೀರಿ ಅದೇ ಸರ್ ಈಗ ಅವರು ಸಾಲ ತಗೊಂಡಿರ್ತಾರೆ ಸರ್ ಅವರೇ ಪರ್ಟಿಕ್ಯುಲರ್ ಪರ್ಸನ್ ಬಂದು ಅವರೇ ಒಂದು ಐದಾರು ಮಂದಿ ಕಡೆ ತಗೊಂಡ್ರ ಲಕ್ಷ ಸಾಲ ಆಗ್ತದ ಎರಡ್ ಎರಡುವರೆ ಲಕ್ಷ ರೂಪಾಯಿ ಸಾಲ ಕಟ್ಟಾಡದ ನಿಮ್ಗೆ ಬಂದು ಬಿಟ್ಕೊಂಡ್ಬಿಡ್ತಾಳೆ ಬಂದು ಇಲ್ಲಿ ಏನಂತದ ಬಾರಿ ಗಿಡ ಮುಂದೆ ಇನ್ಫಾರ್ಮೇಶನ್ ಕೊಟ್ಟು ಬಿಡುತ್ತಾ ಮಾಡ್ತಾರೆ